ನಮಸ್ಕಾರ, ENews ಟಿವಿಗೆ ಸ್ವಾಗತ. ನಾನು ಶಿರೀಷ. ಮೊದಲಿಗೆ ಹೆಡ್ಲೈನ್ಸ್. ಬಡವರ ಸ್ವತ್ತು ತೆರವು ಮಾಡುವ ಮುನ್ನ ತಾಕತ್ತಿದ್ದರೆ ಸೋಲಾರ್ ಸಿಮೆಂಟ್ ಫ್ಯಾಕ್ಟರಿಯಲ್ಲಿನ ಒತ್ತುವರಿ ತೆರವುಗೊಳಿಸಿ. ತೆರವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳಿಗೆ ಕೆಂಪರಾಜು ಸವಾಲ್. ಕೆಬಿ ಪಿಳ್ಳಪ್ಪನವರ ದೂರದೃಷ್ಟಿ ಇಂದು ಹೆಮ್ಮರವಾಗಿ ಬೆಳೆದು ಸಾವಿರಾರು ಮಕ್ಕಳಿಗೆ ದಾರಿದೀಪವಾಗಿದೆ. ಕೆಪಿ ಬಚ್ಚೇಗೌಡ. ಬಿಇಒ ಕಚೇರಿ ಸಿಬ್ಬಂದಿ ಹತ್ಯೆ, ಅಂತ್ಯಕ್ರಿಯೆ ಮಾಡುವ ವೇಳೆ ಸಿಕ್ಕಿಬಿದ್ದ ಸ್ವಂತ ತಂಗಿ ದತ್ತುಪುತ್ರ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಬೆಚ್ಚಿ ಬೀಳಿಸುವ ಘಟನೆ. ಸರ್ವಧರ್ಮದ ಜನಾಂಗದ ಶಾಂತಿಯ ತೋಟ ಪಾಲನಹಳ್ಳಿ ಮಠ. ಶಿವಗಂಗೋತ್ರಿ ಪ್ರಶಸ್ತಿ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ವಾರ್ತೆಗಳ ವಿವರ. ಪೂರ್ವಜರ ಕಾಲದಿಂದಲೂ ವಾಸವಿರುವ ಬಡವರ ಜಾಗವನ್ನು ಬಿಡಿಸಲು ಅಧಿಕಾರಿಗಳು ಮುಂದಾಗಿದ್ದು, ತಾಕತ್ತಿದ್ರೆ ಎಸಿಸಿ ಸಿಮೆಂಟ್ ಕೈಗಾರಿಕೆಯಲ್ಲಿ ಹಾಗೂ ಸೋಲಾರ್ ಘಟಕಗಳಲ್ಲಿ ಇರುವ ಸರ್ಕಾರಿ ಜಮೀನುಗಳ ಒತ್ತುವರಿ ತೆರವು ಮಾಡಲಿ ಎಂದು ಪರಾಜಿತ ಶಾಸಕ ಸ್ಥಾನದ ಅಭ್ಯರ್ಥಿ ಡಾಕ್ಟರ್ ಕೆಂಪರಾಜು ತೆರವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳಿಗೆ ಸವಾಲು ಹಾಕಿದ್ರು.
ನಾಲ್ಕು ಜನ ಮಾಡ್ಕೊಡ್ರಿ, ಬಡವ್ರಕ ಬೇರೆಯವ್ರಕ. ಇದು ನೋಡಮ್ಮ, ಕಾಂಟ್ಯಾಕ್ಟ್.
ಗೌರಿಬಿದನೂರು ತಾಲೂಕಿನ ತೊಂಡೆಬಾವಿ ಗ್ರಾಮ ಪಂಚಾಯಿತಿಗೆ ಸೇರಿದ ತಪಸಮಾಕಲಹಳ್ಳಿ ಗ್ರಾಮದ ಸ್ವಪ್ನ ಎಂಬುವವರು ಗ್ರಾಮ ಠಾಣಾ ವ್ಯಾಪ್ತಿಯಲ್ಲಿ ನಿರ್ಮಿಸಿಕೊಂಡಿದ್ದ ವಾಸದ ಶೆಡ್ಡು ತೆರವು ಸ್ಥಳಕ್ಕೆ ಡಾಕ್ಟರ್ ಕೆಂಪರಾಜು ಭೇಟಿ ನೀಡಿ ನೊಂದ ಕುಟುಂಬಕ್ಕೆ ಸಾಂತ್ವನ ಹೇಳಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಹಣವಂತರಿಗೆ ಒಂದು ನ್ಯಾಯ, ಬಡವರಿಗೆ ಒಂದು ನ್ಯಾಯ ಎಂಬಂತಾಗಿದ್ದು, ತಪಸಮಾಕಲಹಳ್ಳಿಯ ಸ್ವಪ್ನ ಎಂಬುವವರು ಪೂರ್ವಜರ ಕಾಲದಿಂದಲೂ ವಾಸಿಸುತ್ತಿದ್ದ ಶೆಡ್ ಅನ್ನು ಏಕಾಏಕಿ ಪೊಲೀಸರ ಮೂಲಕ ತೆರವುಗೊಳಿಸಿದ್ದು, ಅದರಲ್ಲೂ 3 ದಿನಗಳ ಹಿಂದೆ ನೋಟಿಸ್ ಕೊಟ್ಟು ತಕ್ಷಣ ತೆರವು ಮಾಡಿದ್ದಾರೆಂದ್ರೆ ಇನ್ನೆಷ್ಟು ರಾಜಕೀಯ ವೈಷಮ್ಯ ಆ ಕುಟುಂಬದ ಮೇಲಿರಬಹುದು ಎಂದು ಆರೋಪಿಸಿದ ಅವರು, ಪಿಡಿಒ ಮತ್ತು ಇಒ ಯಾರನ್ನ ಮೆಚ್ಚಿಸಲಿಕ್ಕೆ ಮಹಿಳೆಯರನ್ನ ತಮ್ಮ ಮನ ಬಂದಂತೆ ಪೊಲೀಸರ ಮೂಲಕ ಎಳೆದು ಹಾಕುತ್ತಾ ತಮ್ಮ ದೌರ್ಜನ್ಯ ಸಾಮಾಜಿಕವಾಗಿ ತೋರಿದ್ದು, ಎಷ್ಟರ ಮಟ್ಟಿಗೆ ಮಹಿಳೆಯರಿಗೆ ತಾಲೂಕಿನಲ್ಲಿ ರಕ್ಷಣೆ ಇದೆ.
ಇವತ್ತು ಸುಮಾರು 70-80 ವರ್ಷದಿಂದ ಜಾಗದಾಗೆ, ಗ್ರಾಮ ಠಾಣೆ ಜಾಗದಾಗಿರೋಂಥ ಮನೆಗಳನ್ನ ಇವರು ರಾಜಕೀಯ ದ್ವೇಷಕ್ಕ, ರಾಜಕೀಯ ತೆವಲಿಗೆ ಬಂದು ಬಡವ್ರನ್ನ ಆಚೆ ಹಾಕಿ ಅವ್ರ ನಿವೇಶನ ಕಿತ್ಕೊಂಡಿದ್ದಾರೆ. ಕಿತ್ಕೊಳ್ಳಿ, ಅವ್ರಿಗೇನು ಅರ್ಜೆಂಟ್ ಬೇಕಾ ಕಿತ್ಕೊಳ್ಳಿ. ಜಾಗ ಎಲ್ಲಿ ಇಲ್ಲ ಅಂದರೆ, ಸರ್ಕಾರಿ ಜಮೀನು ಎಲ್ಲೂ ಇಲ್ಲ ಅಂದರೆ ಅಲ್ಲಿ ಡೆವಲಪ್ಮೆಂಟ್ ಮಾಡಲಿ. ಗ್ರಾಮ ಠಾಣೆ ಜಾಗದಾಗ ಬಂದ್ಬಿಟ್ಟು ಅವರು 100 ವರ್ಷಗಳಿಂದ ವಾಸ ಮಾಡ್ತಾರೋದು ಸಾಕ್ಷಿ ಈ ಹುಣಸೆ ಮರನೇ.
ಅದು ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ಟು, ಒಂದು 10-15 ದಿನ ನೋಟಿಸ್ ಕೊಟ್ಟು ಅವ್ರಿಗೆ ಹೇಳಿ ತಿಳುವಳಿಕೆ ಹೇಳಿ ಅವ್ರಿಗೆ ಗೊತ್ತಿರೋರ್ನ ಹೇಳ ಮಾಡಿ ಏನು ಕಾನೂನು ಪ್ರಕಾರ ಮಾಡ್ಕೊಂಡರು. ನಮಗೆ ನಮ್ಮ ಹೆಣ್ಮಕ್ಳು, ನಮ್ಮ ಹುಡುಗ ಇವರಿಗೆಲ್ಲ ಅನ್ಯಾಯ ಆಗಿದೆ. ನೀವು ನ್ಯಾಯ ಕೊಡಿಸಿಲ್ಲ ಅಂದರೆ ಕಾನೂನು ಪ್ರಕಾರವಾಗಿ ನಿಮ್ಮನ್ನು ನಾವು ಕೋರ್ಟ್ಗೆ ಎಳಿತೀರಿ.
ಇನ್ನು ಸ್ಥಳದಿಂದಲೇ ಪಿಡಿಒಗೆ ಕರೆ ಮಾಡಿ ಮಾತನಾಡಿದ ಅವರು, ನೀವು ಬಡವರ ಸೇವೆ ಮಾಡಲಿಕ್ಕ ಇರೋದು ಅಥವಾ ಸಿರಿವಂತರ ಸೇವೆ ಮಾಡಲಿಕ್ಕ? ನಿಮಗೆ ಅಷ್ಟು ಸರ್ಕಾರಿ ಸ್ವತ್ತನ್ನು ಉಳಿಸುವ ಇಚ್ಛಾಶಕ್ತಿ ಇದ್ದರೆ ತಾಲೂಕಿನ ಸಿಮೆಂಟ್ ಕಾರ್ಖಾನೆ ಹಾಗೂ ಸೋಲಾರ್ ಘಟಕಗಳಲ್ಲಿ ಮೊದಲು ತೆರವುಗೊಳಿಸಿ ಎಂದು ಆಕ್ರೋಶ ವ್ಯಕ್ತಪಡಿಸಿ, ಬಡ ಕುಟುಂಬದ ವಿರುದ್ಧ ತಾವು ನಡೆಸಿರುವ ನಿಮ್ಮ ವಿರುದ್ಧ ನ್ಯಾಯಾಲಯದಲ್ಲಿ ಮೊಕದ್ದಮೆ ಹೂಡುತ್ತೇನೆ ಎಂದರು. ಒಟ್ಟಾರೆ ಗೌರಿಬಿದನೂರು ತಾಲೂಕಿನ ತಪಸಮಾಕಲಹಳ್ಳಿ ಗ್ರಾಮದಲ್ಲಿ ನಡೆದ ಸರ್ಕಾರಿ ಆಸ್ತಿ ತೆರವು ಕಾರ್ಯ ರಾಜಕೀಯ ತಿರುವು ಪಡೆದಿದ್ದು, ಇನ್ಯಾವ ತಿರುವು ಪಡೆಯುತ್ತದೆಯೋ ಕಾದು ನೋಡಬೇಕಾಗಿದೆ. Pradeep, ENews TV, Gauribidanur. Chikkaballapur ಜಿಲ್ಲಾ ಕೇಂದ್ರ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಸ್ವಚ್ಛ ರಾಜಕಾರಣಕ್ಕಾಗಿ ಕಳಂಕರಹಿತ ರಾಜಕಾರಣಿಗಳನ್ನು ಬೆಳೆಸಿದ ಏಕೈಕ ನಾಯಕ ಮಾಜಿ ಶಾಸಕ ಕೆಬಿ ಪಿಳ್ಳಪ್ಪನವರು. ಅವರ ಜೊತೆಗೆ ಸಿವಿ ವೆಂಕಟರಾಯಪ್ಪನವರು, ಅಂಗಡಿ ನಾರಾಯಣಪ್ಪ ಹಾಗೂ ಜಿಎಚ್ ನಾಗರಾಜ್ ಅವರ ತಂದೆ ತಾಯಿ ಹೆಸರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ದತ್ತಿ ಕಾರ್ಯಕ್ರಮ ಹಮ್ಮಿಕೊಂಡು ಉಪನ್ಯಾಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಮುಂದಿನ ಪೀಳಿಗೆಗೆ ಇತಿಹಾಸ ತಿಳಿಸಿದಂತಾಗುತ್ತದೆ ಎಂದು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಅಭಿಪ್ರಾಯಪಟ್ಟರು.
ದಯವಿಟ್ಟು ವೇದಿಕೆ ಮೇಲಿರುವ ಎಲ್ಲ ಅತಿಥಿಗಳು ದೀಪ ಬೆಳಗಿಸುವ ಮುಖಾಂತರ.
ಹಾರ್ಟ್ ಸೋತಿರೋ ಮೇಷ್ಟ್ರಾಗೋರು ಎಸ್ಪೆಷಲಿ.
ಇದು ಸಂಗ್ರಹಕ್ಕೆ ಯೋಗ್ಯ.
Chikkaballapur ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನಿಂದ ಹೊರವಲಯ ಆರುಬಂಡೆ ಸಾಯಿ ಮಂದಿರದಲ್ಲಿ ಕಸಾಪ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಾಜಿ ಶಾಸಕ ಸಿವಿ ವೆಂಕಟರಾಯಪ್ಪ, ಯಳುವಳ್ಳಿ ಅಂಗಡಿ ನಾರಾಯಣಪ್ಪ, ರೈತ ನಾಯಕ ಮಾಜಿ ಶಾಸಕ ಕೆಬಿ ಪಿಳ್ಳಪ್ಪ ಹಾಗೂ ಜಿಎಚ್ ನಾಗರಾಜ್ ಅವರ ತಂದೆ ತಾಯಿ ಹೆಸರಿನಲ್ಲಿ ನಡೆದ ದತ್ತಿ ಕಾರ್ಯಕ್ರಮವನ್ನು ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, ಜಿಲ್ಲಾ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಯಳುವಳ್ಳಿ ರಮೇಶ್, ಜಿಎಚ್ ನಾಗರಾಜ್, ನಿರ್ಮೂಲ ಪ್ರಭು ಹಾಗೂ ಸಾಹಿತಿ ಕಲ್ವಮಂಜಲಿ ಗೋಪಾಲಗೌಡ ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ, Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಬಿಜಿಎಸ್ ಶಿಕ್ಷಣ ಸಂಸ್ಥೆ ಹಾಗೂ ಮುದ್ದೇನಹಳ್ಳಿ ಸತ್ಯಸಾಯಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲು ಕಾರಣರಾದ ಕೆವಿ ಪಿಳ್ಳಪ್ಪನವರ ದೂರದೃಷ್ಟಿ ಇಂದು ಎಮ್ಮರವಾಗಿ ಬೆಳೆದು ಸಾವಿರಾರು ಮಕ್ಕಳಿಗೆ ದಾರಿದೀಪವಾಗಿದೆ. ಇದಲ್ಲದೆ ರೈತರ ಪರವಾಗಿ ನಿಂತು ಕ್ಷೇತ್ರದಲ್ಲಿ ಸ್ವಚ್ಛ ಹಾಗೂ ಪಾರದರ್ಶಕ ರಾಜಕಾರಣವನ್ನ ಮಾಡಲು ಸಮರ್ಥವಾದ ರಾಜಕಾರಣಿಗಳನ್ನ ಹುಟ್ಟು ಹಾಕಿದ್ರು. ಅವರ ಆಶಯಗಳು ಇಂದಿಗೂ ಕುಡಿಯೊಡೆದು ಕೆಲಸ ಮಾಡುತ್ತಿವೆ. ಆದರೆ ಕೆಲವು ಕಲುಷಿತ ರಾಜಕಾರಣಿಗಳಿಂದ ಅಭಿವೃದ್ಧಿ ಶೂನ್ಯವಾಗುತ್ತಿದೆ ಎಂದು ಕಳವಳ ವ್ಯಕ್ತಪಡಿಸಿದರು.
ಭಾಗದ ರೈತರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ರೈತರ ಅಭ್ಯುದಯಕ್ಕೆ ಕಾರಣರಾಗಿದ್ದಾರೆ. ಅವರು PLD ಬ್ಯಾಂಕಿನ ಅಧ್ಯಕ್ಷರಾಗಿ ಹೊಸದಾಗಿ ದ್ರಾಕ್ಷಿ ಬೆಳೀತಕ್ಕಂಥ ಯೋಜನೆಯನ್ನು ತಂದು 70ರ ದಶಕದಲ್ಲಿ ಅನೇಕ ಜನ Chikkaballapur ರೈತರು ಆರ್ಥಿಕವಾಗಿ ಸದೃಢ ಕಾರಣರಾಗಿದ್ದಾರೆ. ಮುದ್ದೇನಹಳ್ಳಿಯಲ್ಲಿ ಏನು ಸಂಸ್ಥೆ ಪ್ರಾರಂಭ ಆಗಿದೆ, ಅದನ್ನು ಮಡಿಯಾಳ ನಾರಾಯಣ ಭಟ್ರನ್ನ ಕರ್ಕೊಂಡ್ಬಂದು ಅಳಿಗೆಯಿಂದ, ಅವರು ತಾಲೂಕು ಪ್ರೆಸಿಡೆಂಟ್ ಆಗಿದ್ರು, ನಮ್ಮನ್ನೆಲ್ಲ ಅಳಿಗೆ ಕರ್ಕೊಂಡು ಶಾಲೆಗೆ ಸೇರಿಸ್ಲಿಕ್ಕೆ ಹೋದಾಗ ಮಡಿಯಾಳ ನಾರಾಯಣ ಭಟ್ರನ್ನ ಕರೆದು, ಬನ್ನಿ ನಮ್ಮಲ್ಲಿ ಒಂದು ಸಂಸ್ಥೆ ಮಾಡಿ, ವಿಶ್ವೇಶ್ವರಯ್ಯನವರು ಹುಟ್ಟಿದ ಸ್ಥಳ ಮುದ್ದೇನಹಳ್ಳಿ ಇದೆ, ಅಲ್ಲಿ ಜಾಗ ಕೊಡಿಸ್ತೇನೆ ಅಂತೇಳಿ ಅಲ್ಲಿ ಜಾಗ ಕೊಟ್ಟು ಆ ಸಂಸ್ಥೆಯನ್ನು ಸಣ್ಣ ಮಟ್ಟದಲ್ಲಿ ಪ್ರಾರಂಭ ಮಾಡಿಸಿದಂಥವರು ನಮ್ಮ ಪೂಜ್ಯ ತಂದೆಯವರು. ಆ ಮಡಿಯಾಳ ನಾರಾಯಣ ಭಟ್ರು ಇವತ್ತಿಲ್ಲ, ನಮ್ಮ ತಂದೆಯವರು ಇಲ್ಲ. ಆದರೆ ಅವರು ನೆಟ್ಟಂಥ ಬೀಜ ಇವತ್ತು ಹೆಮ್ಮರವಾಗಿ ಇಡೀ ವಿಶ್ವದಲ್ಲೇ ಪ್ರಸಿದ್ಧಿಯಾದಂಥ ಒಂದು ಸಂಸ್ಥೆಯಾಗಿ ಬೆಳೆದಿದೆ.
ಧರ್ಮದರ್ಶಿ ಜಿಎಚ್ ನಾಗರಾಜ್ ಮಾತನಾಡಿ, ನಾನು ಸೇರಿದಂತೆ ನನ್ನ ಸಮಾನ ವಯಸ್ಸಿನ ಹಲವಾರು ರಾಜಕಾರಣಿಗಳಿಗೆ ಕೆಬಿ ಪಿಳ್ಳಪ್ಪ ಮತ್ತು ಸಿವಿ ವೆಂಕಟರಾಯಪ್ಪನವರು ಮಾದರಿ ಮತ್ತು ರಾಜಕೀಯ ಗುರುಗಳಾಗಿದ್ದರು. ಅವರು ಸ್ಥಾಪಿಸಿ ಬೆಳೆಸಿದ ಶಿಕ್ಷಣ ಸಂಸ್ಥೆಗಳು ಮತ್ತು ರೈತರ ಪ್ರಗತಿಪರ ವ್ಯವಸಾಯದಿಂದ ಇಂದು Chikkaballapur ರಾಜ್ಯ ಮಟ್ಟದಲ್ಲಿ ಹೆಗ್ಗುರುತಾಗಿ ಉಳಿಯುವಂತೆ ಮಾಡಿದೆ ಎಂದರು.
ಬಾಗೇಪಲ್ಲಿಯಲ್ಲಿ CPM leader ಮುಖಂಡರು ರೈತರಿಗಾಗಿ ಹೋರಾಟ ಮಾಡಿದಂಥವ್ರು ಬಹಳಷ್ಟು ಜನ ಇದ್ದಾರೆ. ಅವರ ಎಲ್ಲರನ್ನ ನೆನೆಸ್ಕೊಂಡ್ರೆ ಶ್ರೇಷ್ಠವಾದಂಥ ವ್ಯಕ್ತಿಗಳು ಇವತ್ತು ಮೊದಲನೆಯದಾಗಿ Chikkaballapur ದಿಂದ, ಅದೇನೋ Chikkaballapur ದ ಋಣ ಕೆಲವು ವಿಷಯಗಳಲ್ಲಿ ನಾವು ನಿಜವಾಗ್ಲೂ ಹಿಂದೆ ಇದ್ವಿ. ಯಾಕೆ ಅಂತಂದ್ರೆ ಕಂಪೇರ್ ಮಾಡಿದಾಗ ಗೊತ್ತಾಗುತ್ತೆ, ನೀವು ಆಲೋಚನೆ ಮಾಡ್ಬೋದು. ಯಾಕೆ ಅಂತಂದ್ರೆ ಬಹಳಷ್ಟು ಹಿರಿಯರು ಇಲ್ಲಿ ಇದ್ದೀರಾ, ಇದನ್ನು ನಾವು ಹೆಚ್ಚಾಗಿ ಹೇಳೋ ಅವಶ್ಯಕತೆ ಇಲ್ಲ. ಮುಂದಿನ ಗುರುಗಳಾಗುವವರು ನಮ್ಮ ಕಾಲೇಜಿಂದ ಬಂದಿದ್ದಾರೆ ವಿದ್ಯಾರ್ಥಿಗಳು, ಅವ್ರಿಗೂ ಒಂದು ಮಾರ್ಗದರ್ಶನ ಇದು ಇರಬೇಕು. ಅಷ್ಟೇ ಅಲ್ಲ, ಇವತ್ತು ನಮ್ಮ ರಮೇಶ್ ಅವರು ಇವತ್ತು ಆ ಸ್ಥಾನದಲ್ಲಿ ಇರಬೇಕಾದ್ರೆ ನಾವು ಇವರೆಲ್ಲ ಅದಕ್ಕೆ ಮೂಲ KB ಪಿಳ್ಳಪ್ಪನವರು, CV ವೆಂಕಟರಾಯಪ್ಪನವರು.
ದತ್ತಿ ಕಾರ್ಯಕ್ರಮ ಅಂಗವಾಗಿ ನಡೆಸಿದ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ವೇದಿಕೆಯಲ್ಲಿ ಕಸಾಪ ಜಿಲ್ಲಾಧ್ಯಕ್ಷರು ಕೋಡಿರಂಗಪ್ಪ, ಬಿಎಡ್ ಕಾಲೇಜು ಪ್ರಾಂಶುಪಾಲ ಬಾಹುಬಲಿ ಅಮೃತ್ ಕುಮಾರ್ ಕೋಡಿರಂಗಪ್ಪ, ಮಲ್ಲಿಕಾರ್ಜುನ್, ಪ್ರೇಮಲೀಲಾ ವೆಂಕಟೇಶ್, ಚಂದ್ರಶೇಖರ್, ಏಳುವಳ್ಳಿ ಸೊನ್ನೇಗೌಡ, ಕಲ್ವಮಂಜಲಿ ಗೋಪಾಲಗೌಡ, ಮಂಚನಬಲೆ ಶ್ರೀನಿವಾಸ್ ಇನ್ನಿತರರು ಇದ್ದರು. KS Narayanaswamy, ENews TV, Chikkaballapur. Tumakuru ಜಿಲ್ಲೆಯಲ್ಲಿ ಬೆಚ್ಚಿ ಬೀಳಿಸುವ ಹತ್ಯೆ ಪ್ರಕರಣ ಬಯಲಾಗಿದೆ. ತುರುವೇಕೆರೆ ಬಿಇಒ ಕಚೇರಿಯಲ್ಲಿ ಎಫ್ಡಿಎ ಹಾಗೆ ಕಾರ್ಯನಿರ್ವಹಿಸುತ್ತಿದ್ದ ಸಿಬ್ಬಂದಿಯನ್ನು ಅವರ ಸ್ವಂತ ತಂಗಿ ಹಾಗೂ ದತ್ತುಪುತ್ರನೇ ಉಸಿರುಗಟ್ಟಿಸಿ ಹತ್ಯೆ ಮಾಡಿ ತರಾತುರಿಯಲ್ಲಿ ಅಂತ್ಯ ಸಂಸ್ಕಾರ ನಡೆಸಲು ಮುಂದಾಗಿದ್ದು, ಈ ವೇಳೆ ಸ್ಥಳಕ್ಕೆ ಬಂದ ಪೊಲೀಸರಿಂದ ಕೃತ್ಯ ಬಹಿರಂಗಗೊಂಡಿದೆ.
ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ಪಟ್ಟಣದಲ್ಲಿ ನಡೆದಿದ್ದ ಸರ್ಕಾರಿ ನೌಕರರ ನಿಗೂಢ ಸಾವು ಇದೀಗ ಭೀಕರ ಹತ್ಯೆ ಎಂಬುದು ಬಹಿರಂಗವಾಗಿದೆ. ತುರುವೇಕೆರೆ ಬಿಇಒ ಕಚೇರಿಯಲ್ಲಿ ಎಫ್ಡಿಎ ಆಗಿ ಕಾರ್ಯನಿರ್ವಹಿಸುತ್ತಿದ್ದ 58 ವರ್ಷದ ಜಯಲಕ್ಷ್ಮಿ ಅವರನ್ನು ಅವರ ಸ್ವಂತ ತಂಗಿ ಹಾಗೂ ದತ್ತುಪುತ್ರನೇ ಉಸಿರುಗಟ್ಟಿಸಿ ಹತ್ಯೆ ಮಾಡಿರುವುದು ಪ್ರಾಥಮಿಕ ತನಿಖೆಯಲ್ಲಿ ತಿಳಿದುಬಂದಿದೆ. ಜಯಲಕ್ಷ್ಮಿ ಅವರನ್ನು ಸಾಯಿಸಿದ ನಂತರ ಯಾರಿಗೂ ಅನುಮಾನ ಬಾರದಂತೆ ಅಂತ್ಯಕ್ರಿಯೆ ಮುಗಿಸಲು ಆರೋಪಿಗಳು ಸಂಚು ರೂಪಿಸಿದ್ರು. ಆದರೆ ಮೃತದೇಹವನ್ನ ಮಣ್ಣು ಮಾಡಲು ಸಿದ್ಧತೆ ನಡೆಸುತ್ತಿದ್ದ ವೇಳೆ ಸ್ಥಳಕ್ಕೆ ಬಂದ ಪೊಲೀಸರ ತೀಕ್ಷ್ಣ ಕಣ್ಣಿಗೆ ಹತ್ಯೆ ಆರೋಪಿಗಳು ಸಿಕ್ಕಿಬಿದ್ದಿದ್ದಾರೆ. ಮೃತದೇಹದ ಮೇಲಿದ್ದ ಗುರುತುಗಳು ಮತ್ತು ಆರೋಪಿಗಳ ನಡವಳಿಕೆಯಿಂದ ಅನುಮಾನಗೊಂಡ ಪೊಲೀಸರು ಕೂಡಲೇ ಕಾರ್ಯಾಚರಣೆ ನಡೆಸಿ ಅಂತ್ಯಕ್ರಿಯೆಯನ್ನು ತಡೆದಿದ್ದಾರೆ. ಮೃತ ಜಯಲಕ್ಷ್ಮಿ ಅವರಿಗೆ ಮಕ್ಕಳಿಲ್ಲದ ಕಾರಣ ತಂಗಿ ಅನಸೂಯಮ್ಮಳ ಮಗ ಚಂದ್ರಶೇಖರ್ನನ್ನು ದತ್ತು ಪಡೆದಿದ್ರು. ಆದರೆ ಆಸ್ತಿ ವಿಚಾರವಾಗಿ ಅಥವಾ ಹಣದ ಆಸೆಗಾಗಿ ಸ್ವಂತ ರಕ್ತ ಸಂಬಂಧಿಗಳೇ ಈ ಕೃತ್ಯ ಎಸಗಿದ್ದಾರೆ ಎನ್ನಲಾಗಿದೆ. ಸದ್ಯ ಇಬ್ಬರನ್ನು ವಶಕ್ಕೆ ಪಡೆದಿರುವ ಪೊಲೀಸರು ತೀವ್ರ ವಿಚಾರಣೆ ನಡೆಸುತ್ತಿದ್ದಾರೆ.
ವಿಷಯ.
ನಾನೇನು ಮಾಡಿದೆ, ನಿನ್ನೆ ರಾತ್ರಿ ನನ್ನ ಹೆಂಡ್ತಿ ಫೋನ್ ಮಾಡಿದ್ಲು, ಜಾತ್ರೆಗೆ ಬರ್ತಿದ್ದೀವಿ ಸೀಟ್ ಇಟ್ಕೊಳ್ಳಪ್ಪ ಅಂತ 8:30ರಲ್ಲಿ. ನಾನು ಹೋಗಿ ನೋಡಿದೆ, ಸೀಟ್ ಇರಲಿಲ್ಲ. ಬಿಡು ಎಲ್ಲ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ನಾನೇ ಮಾಡಿದೆ, ಸುಮ್ಮನಾದೆ. ಮತ್ತು ಬೆಳಗಿನ ಜಾವ 6:30 7 ಗಂಟೆ ಅನಿಸುತ್ತೆ ಫೋನ್ ಬಂತು ನನಗೆ. ಯಾರು ಫೋನ್ ಮಾಡಿದ್ದು ಅಂತಂದರೆ ಅವ್ರ ಚಿಕ್ಕಮ್ಮನ ಮಗ ಮಾಡ್ದ, ನನ್ನ ಅಕ್ಕ ಸತ್ತೋಗ್ಬಿಟ್ಟಿದ್ದಾಳೆ. ನಾನು ನನ್ನ ತಮ್ಮ ಇಬ್ಬರು ಹೋದ್ವು. ಅಲ್ಲಿ ಹೋದರೆ ಅವರು ಅರ್ಜೆಂಟ್ ಅರ್ಜೆಂಟಲ್ಲಿ ತಗೊಂಡು ಹೋಗ್ತಿದ್ರು ಹಣನ. ಅಟ್ಲೀಸ್ಟ್ ಅವ್ರು ನನಗೆ ಫೋನು ಮಾಡಲಿಲ್ಲ. ಹಿಂಗಾಗೈತೆ. 25 ವರ್ಷದ ಜೀವನ ಕೊಟ್ಟಿದ್ದೆ. ಅವರು ಶೆಡ್ಯೂಲ್ಡ್ ಕ್ಯಾಸ್ಟು, ವಿಡೋ, ಅವ್ರಿಗೆ ಮನೆ ಬಾಡಿಗೆನೇ ಕೊಡಲ್ಲ ಅಂಥವ್ರಿಗೆ ನಾನು ಜೀವನ ಕೊಟ್ಟಿದ್ದೆ. ಹಿಂಗಾದಾಗ ನಾನೇನು ಮಾಡಿದೆ, ಸ್ಟೇಷನಿಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟೆ. ಸುಮಾರು ಬೆಳಗ್ಗೆ 10 ಗಂಟೆ 10:30 ಅಸೆಂಟ್ ಕೊಟ್ಟೆ. ಯಾಕೋ ನನಗೆ ಅನುಮಾನ ಬರ್ತಾಯಿದೆ ಇದು ಸಾವು ಅಂತ ಹೇಳ್ಬಿಟ್ಟು. ಅದೀಗ ಎನ್ಕ್ವೈರಿನಲ್ಲಿದೆ.
Thimmaiah, ENewsTV, Tumakuru.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಹರಿ ಪೈಪ್ಸ್ ಕಳೆದ 16 ವರ್ಷಗಳಿಂದ ರೈತರಿಗೆ ಡ್ರಿಪ್ ಮಟೀರಿಯಲ್ಸ್ ಪೂರೈಸಿ ವಿಶ್ವಾಸಾರ್ಹತೆಗೆ ಪಾತ್ರರಾಗಿರುವ ಹರಿ ಪೈಪ್ಸ್ನ ಯುವ ರೈತ ಹರೀಶ್ ಗೌಡ ಈಗ ತಮ್ಮದೇ ಆದ ಸ್ವಂತ ಹರಿ ಪೈಪ್ಸ್ ತಯಾರಿಕಾ ಘಟಕವನ್ನು ತೆರೆದಿದ್ದು, ಗುಣಮಟ್ಟದ ಹನಿ ಮತ್ತು ತುಂತುರು ನೀರಾವರಿಯ ಎಲ್ಲ ರೀತಿಯ ಪೈಪ್ಸ್ ಫಿಟ್ಟಿಂಗ್ಸ್ಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಹಳೆಯ ಡ್ರಿಪ್ ಪೈಪ್ಗಳನ್ನು ತೆಗೆದುಕೊಂಡು ಎಕ್ಸ್ಚೇಂಜ್ ಮಾಡಲಾಗುತ್ತದೆ. ವಿವಿಧ ಬೆಳೆಗಳಿಗೆ ಗುಣಮಟ್ಟದ ಮಲ್ಚಿಂಗ್ ಪೇಪರ್ ಲಭ್ಯವಿದೆ.
ಖ್ಯಾತ ಶಸ್ತ್ರಚಿಕಿತ್ಸಾ ತಜ್ಞ ಡಾಕ್ಟರ್ ಪ್ರಶಾಂತ್ ಮೂರ್ತಿ ಸಾರಥ್ಯದಲ್ಲಿ ಆರಂಭಗೊಂಡಿದೆ ಅತ್ಯಾಧುನಿಕ ಸೌಲಭ್ಯಗಳನ್ನು ಒಳಗೊಂಡ ದಿನದ 24 ಗಂಟೆಗಳ ಕಾಲ ಕಾರ್ಯನಿರ್ವಹಿಸುತ್ತಿರುವ ಅಭಯ ಆಸ್ಪತ್ರೆಯಲ್ಲಿ ಎಲ್ಲಾ ರೀತಿಯ ಚಿಕಿತ್ಸೆಗಳು ಲಭ್ಯ. ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಕೈಗೆಟುಕುವ ದರದಲ್ಲಿ ಒದಗಿಸುವುದು ನಮ್ಮ ಧ್ಯೇಯ. Chikkaballapur ಜಿಲ್ಲೆಯಲ್ಲಿ ಆರಂಭಗೊಂಡಿರುವ ಈ ಆಸ್ಪತ್ರೆಯಲ್ಲಿ ಈ ಕೆಳಕಂಡ ಚಿಕಿತ್ಸೆಗಳು ಲಭ್ಯ. ತುರ್ತು ಸೇವೆ, ಜನರಲ್ ಮೆಡಿಸಿನ್, ಜನರಲ್ ಸರ್ಜರಿ, ಮಕ್ಕಳ ತಜ್ಞ ವೈದ್ಯರ ಸೇವೆ, ಎಂಡೋಸ್ಕೋಪಿ, ಮೂಳೆ ರೋಗ ತಜ್ಞರ ಸೇವೆ, ಸ್ತ್ರೀರೋಗ ತಜ್ಞರ ಸೇವೆ, ಗ್ಯಾಸ್ಟ್ರೋಎಂಟರಾಲಜಿ, ಸಿಟಿ ಸ್ಕ್ಯಾನಿಂಗ್, ಅಲ್ಟ್ರಾಸೌಂಡ್ ಹಾಗೂ ಪ್ರಯೋಗಾಲಯ ಸೇವೆಗಳು ಲಭ್ಯವಿದೆ.
ಭಾರತದ ಪ್ರತಿಷ್ಠಿತ ದ್ವಿಚಕ್ರ ವಾಹನಗಳಲ್ಲಿ ಒಂದಾದ ಹೀರೋ ಬೈಕ್ಗಳು Chikkaballapur ಜಿಲ್ಲೆಯಲ್ಲಿ ಲಭ್ಯ. ಉದ್ಯಮಿ, ಅಧಿಕೃತ ಡೀಲರ್ ಲಕ್ಷ್ಮೀನಾರಾಯಣ್ ಸಾರಥ್ಯದಲ್ಲಿ ಆರಂಭವಾಗಿರುವ ಶೋರೂಮ್ ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿದೆ. ಹೀರೋ ಕಂಪನಿಯ ಬೈಕ್ಗಳ ಅಧಿಕೃತ ಮಾರಾಟಗಾರರು ಮತ್ತು ಸರ್ವಿಸ್ ಸೆಂಟರ್ ಸೇವೆಗಳು Chikkaballapur ದಲ್ಲಿ ಈಗ ಲಭ್ಯ. ವಿಳಾಸ: ವಿಶಾಲ್ ಮಾರ್ಟ್ ಮುಂಭಾಗ, ಬಿಬಿ ರಸ್ತೆ, Chikkaballapur.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಸಮಾಜದಲ್ಲಿ ಪಾಲನಹಳ್ಳಿ ಮಠ ತ್ರಿವಿಧ ದಾಸೋಹಕ್ಕೆ ತನ್ನದೇ ಆದ ಕೊಡುಗೆ ನೀಡುತ್ತಿದೆ. ಶಿವಗಂಗೋತ್ರಿ ಪ್ರಶಸ್ತಿ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿದರು.
ಲೋಕಸಭಾ ಸದಸ್ಯರು ಗೋವಿಂದ ಎಂ ಕಾರಜೋಳ
ಭಾಜನರಾದಂಥ ರಜತ ಕಿರೀಟ ಪುರಸ್ಕೃತರಾದಂಥ
ಅವ್ರಿಗೊಂದು ಜೋರು ಚಪ್ಪಾಳೆಯೊಂದಿಗೆ ವೇದಿಕೆಗೆ ಅನಂತ ಅನಂತ ಭಾವಪೂರ್ಣ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಸೋಲೂರು ಹೋಬಳಿಯ ಪಾಲನಹಳ್ಳಿ ಮಠದಲ್ಲಿ 2 ದಿನದ ಶಿವರಾತ್ರಿ ಜಾತ್ರಾ ಮಹೋತ್ಸವ ಹಾಗೂ ಶಿವಗಂಗೋತ್ರಿ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಪಾಲ್ಗೊಂಡು ಮಾತನಾಡಿ, ಮಠವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ತ್ರಿವಿಧ ದಾಸೋಹ ಕಾರ್ಯವನ್ನು ಪಾಲನಹಳ್ಳಿ ಮಠ ಯಶಸ್ವಿಯಾಗಿ ಮಾಡಿದೆ. ಶ್ರೀ ಶನೇಶ್ವರ ಸ್ವಾಮಿ ಆರಾಧನೆ ನಕಾರಾತ್ಮಕ ಅಂಶವನ್ನು ಮಾನವರಲ್ಲಿ ತೆಗೆದುಹಾಕಿದೆ. ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ರಾಜ್ಯದ ಜನತೆಗೆ 10 ಹಲವು ಯೋಜನೆಗಳ ಮುಖಾಂತರ ಮನೆ ಮಾತಾಗಿದ್ದಾರೆ. ಮಠದಿಂದ ನೀಡುವ ಶಿವಗಂಗೋತ್ರಿ ಪ್ರಶಸ್ತಿ ನೀಡಿರುವುದು ಜವಾಬ್ದಾರಿ ಹೆಚ್ಚಿಸಿದೆ ಎಂದರು.
ಯಾಕೆ ನಾನು ಸ್ವಾಮೀಜಿಗಳ ದರ್ಶನವನ್ನು ಕೂಡ ಮಾಡಿರಲಿಲ್ಲ, ಯಾವತ್ತೂ ಕೂಡ ಸ್ವಾಮೀಜಿಗಳ ಭೇಟಿಯನ್ನು ಕೂಡ ಆಗಿಲ್ಲ. ಆದರೂ ಕೂಡ ಪರಮ ಪೂಜ್ಯರು ನನ್ನ ಬಗ್ಗೆ ಒಂದು ಪ್ರೀತಿ ವಿಶ್ವಾಸವನ್ನು ಇಟ್ಟು ಇದನ್ನು ಪ್ರಶಸ್ತಿ ಅನ್ನೋದಕ್ಕಿಂತ ಹೆಚ್ಚಾಗಿ, ಯಾಕೆ ನಾನು ಕೂಡ ರಾಜಕಾರಣದಲ್ಲಿ ಅಂಬೆಗಾಲನ್ನು ಇಡ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಪ್ರಶಸ್ತಿ ನನಗೆ ಕಿರೀಟ ಅಂತೇಳಿ ಭಾವಿಸ್ತೇನೆ. ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡುವಂಥ ಕೆಲಸ ಈ ಒಂದು ಪ್ರಶಸ್ತಿ ಮಾಡಿದೆ ಅಂತ ಹೇಳ್ತಾ ತುಂಬಾ ಸಂತೋಷ ಆಗಿದೆ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಗೋವಿಂದ ಕಾರಜೋಳ, ಪಾಲನಹಳ್ಳಿ ಮಠದ ಡಾಕ್ಟರ್ ಶ್ರೀ ಸಿದ್ದರಾಜ ಸ್ವಾಮೀಜಿ, ಮೇಲಣಗವಿ ಮಠದ ಡಾಕ್ಟರ್ ಶ್ರೀ ಮಲಯ ಶಾಂತಮುನಿ, ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದರು. ಈ ವೇಳೆ ಮಾತಂಗ ರತ್ನ ಪ್ರಶಸ್ತಿಯನ್ನು ವಿಜಯ್ ಪದ್ಮನಾಭ್ ದಂಪತಿಗೆ, ವಿಶ್ವ ಅರುಂಧತಿ ಪ್ರಶಸ್ತಿ ಸಾಧಕರಿಗೆ ಸನ್ಮಾನ, ಆದಿಜಾಂಬವ ಪ್ರಶಸ್ತಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವ ಕೆಎಚ್ ಮುನಿಯಪ್ಪ, ಅಬಕಾರಿ ಸಚಿವ ಆರ್ವಿ ತಿಮ್ಮಾಪುರ, ಶಾಸಕರಾದ ಎನ್ ಶ್ರೀನಿವಾಸ್, ಬಾಲಕೃಷ್ಣ, ಮಾಜಿ ಶಾಸಕ ಎ ಮಂಜುನಾಥ್, ಗೌರಿಶಂಕರ್, ನರೇಂದ್ರ ಬಾಬು, ಹಲವಾರು ಅರಗುರು ಚರಮೂರ್ತಿಗಳು, ವಿಧಾನ ಪರಿಷತ್ ಮಾಜಿ ಸದಸ್ಯ ಲಕ್ಷ್ಮೀನಾರಾಯಣ್ ಇನ್ನಿತರರು ಇದ್ದರು. Ram Prasad KR, E news TV, Nelamangala.
Bhagyanagar ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಅವರ ಆಯ್ಕೆ ಅಸಿಂಧುಗೊಳಿಸಿರುವ ನ್ಯಾಯಾಲಯದ ಆದೇಶಕ್ಕೆ ನಮಗೆ ಸಂಪೂರ್ಣ ಗೌರವವಿದೆ. ಆದರೆ ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ಅವರು ಆದೇಶದ ಮರುದಿನವೇ ಬೆಂಬಲಿಗರ ಸಭೆಯಲ್ಲಿ ಸುಬ್ಬಾರೆಡ್ಡಿ ಅವರ ವಿರುದ್ಧ ಉದ್ದಾಟ ಹಾಗೂ ನಿರಾಧಾರ ಆರೋಪಗಳನ್ನು ಮಾಡಿರುವುದು ಸರಿಯಲ್ಲ ಎಂದು ಬಾಗೇಪಲ್ಲಿ ಕಾಂಗ್ರೆಸ್ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಉದ್ದೇಶ
ಏನಂದ್ರೆ 14ನೇ ತಾರೀಕು
ನಾನು ಸ್ವಾಗತ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀನಲ್ಲ.
ಸರ್, ಈಗ ಉದ್ದೇಶ ಏನು? ಈ
ಗೊತ್ತಿದೆ ಮಾನ್ಯ.
Chikkaballapur ನಗರದ ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಮುಖಂಡರು, ಚುನಾವಣಾ ಸಂದರ್ಭದಲ್ಲಿ ಕೆಲವು ಮಾಹಿತಿಗಳನ್ನು ಸಲ್ಲಿಸದ ಹಿನ್ನೆಲೆಯಲ್ಲಿ ಆಯ್ಕೆ ಅಸಿಂಧುಗೊಂಡಿದೆ. ಆದರೆ ಸುಬ್ಬಾರೆಡ್ಡಿ ಅವರು ಯಾವುದೇ ದೊಡ್ಡ ಅಪರಾಧ ಮಾಡಿಲ್ಲ. ಆಯ್ಕೆ ಅಸಿಂಧು ಆದ ತಕ್ಷಣ ನಾನು ಗೆದ್ದೆ ಎಂಬ ಭ್ರಮೆಯಲ್ಲಿ ಬಾಯಿಗೆ ಬಂದಂತೆ ಆರೋಪ ಮಾಡುವುದು ಸರಿಯಲ್ಲ ಎಂದು ಹೇಳಿದರು. ಬಾಗೇಪಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನರೇಂದ್ರ ಮಾತನಾಡಿ, ಪರಾಜಿತ ಅಭ್ಯರ್ಥಿ ಸಿ ಮುನಿರಾಜು ಅವರು ಸುಬ್ಬಾರೆಡ್ಡಿ ಬಡವರ ಹಾಗೂ ರೈತರ ಜಮೀನನ್ನ ತಮ್ಮ ಹೆಸರಿಗೆ ಮಾಡಿಕೊಂಡಿದ್ದಾರೆ ಎಂಬ ಆರೋಪ ಮಾಡಿರುವುದು ಸಂಪೂರ್ಣ ನಿರಾಧಾರ. ಸುಬ್ಬಾರೆಡ್ಡಿ ಅವರಿಗೆ ರಾಜಕೀಯದಲ್ಲಿ ದುಡ್ಡು ಸಂಪಾದನೆ ಮಾಡುವ ಉದ್ದೇಶವೇ ಇಲ್ಲ. ಅವರು ಯಶಸ್ವಿ ಉದ್ಯಮಿ. ಶಾಸಕರಾಗುವ ಮೊದಲು ಕೂಡ ಬಾಗೇಪಲ್ಲಿ ಕ್ಷೇತ್ರದಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡು ಜನರ ಅಭಿಮಾನ ಗಳಿಸಿದ್ರು. ಜನರ ಆಶೀರ್ವಾದದಿಂದ ಶಾಸಕರಾಗಿ ಆಯ್ಕೆಯಾಗಿ ಜನಸೇವೆಯಲ್ಲಿ ನಿರತರಾಗಿದ್ದಾರೆ ಎಂದು ತಿಳಿಸಿದರು.
ನಿಮ್ಮ ಮುಂದ್ಗಡೆ ಹಂಚ್ಕೊಳ್ಳೋಕೆ ಬಂದಿದೆ. ಸುಬ್ಬಾರೆಡ್ಡಿ ಅವರು ಯಾವತ್ತು ಕೂಡ ಅವರು ದೊಡ್ಡ ಉದ್ಯಮಿ, ಬಡವರ ಆಸ್ತಿಗಳನ್ನು ಕಬಳಿಸುವಂತ ವ್ಯಕ್ತಿ ಸುಬ್ಬಾರೆಡ್ಡಿ ಅವರಲ್ಲ. ಅವರು ಶಾಸಕರಾಗೋಕೆ ಮುಂಚೆ ಅನೇಕ ಸಮಾಜ ಕಲ್ಯಾಣ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಬಡವರ ವಿದ್ಯಾಭ್ಯಾಸ ವಿಚಾರದಲ್ಲಿರ್ಬೋದು, ಇನ್ನೊಂದು ಕಡೆ ಬಡವರ ಆಸ್ಪತ್ರೆ ಇದು ಇರ್ಬೋದು, ಸಾಮೂಹಿಕ ವಿವಾಹಗಳನ್ನು ಮಾಡೋದಿರ್ಬೋದು, ಇವೆಲ್ಲವನ್ನು 2002ರಿಂದ ಮಾಡ್ಕೊಂಡು ಬಂದಿದ್ದಾರೆ ಸುಬ್ಬಾರೆಡ್ಡಿ ಅವರು.
ಕಾಂಗ್ರೆಸ್ ಮುಖಂಡ ಮಂಜುನಾಥ್ ರೆಡ್ಡಿ ಮಾತನಾಡಿ, ಜನರ ಆಶೀರ್ವಾದದಿಂದ ಸತತ 3 ಬಾರಿ ಶಾಸಕರಾಗಿ ಆಯ್ಕೆಯಾದ ಸುಬ್ಬಾರೆಡ್ಡಿ ಅವರ ಜನಪ್ರಿಯತೆ ಹಾಗೂ ಪ್ರಾಮಾಣಿಕತೆಯನ್ನು ರಾಜಕೀಯವಾಗಿ ಸೋಲಿಸಲು ಆಗದೆ ವಿರೋಧ ಪಕ್ಷದವರು ನಿರಾಧಾರ ಆರೋಪ ಮಾಡುತ್ತಿದ್ದಾರೆ. ಹೈಕೋರ್ಟ್ ಆದೇಶದ ನಂತರವೂ ತಪ್ಪು ಮಾಹಿತಿ ಹರಡುವುದು ಖಂಡನೀಯ. ಸುಬ್ಬಾರೆಡ್ಡಿ ಅವರು ಈಗಾಗಲೇ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ನ್ಯಾಯ ಸಿಗುವ ವಿಶ್ವಾಸವಿದೆ. ಪರಾಜಿತ ಅಭ್ಯರ್ಥಿ ಮುನಿರಾಜು ಅವರು ಮಾಡಿದ ಆರೋಪಗಳನ್ನು ಸಾಬೀತುಪಡಿಸಲು ಸಿದ್ಧರಾಗಲಿ ಎಂದು ಬಹಿರಂಗ ಸವಾಲು ಹಾಕಿದ್ರು. ಸುದ್ದಿಗೋಷ್ಠಿಯಲ್ಲಿ ಚಿಮುಲ್ ಅಧ್ಯಕ್ಷ ಮಂಜುನಾಥ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ, ಅಮರ್ನಾಥ್ ರೆಡ್ಡಿ, ನರಸಿಂಹಪ್ಪ, ಶಂಕರಪ್ಪ ಇತರರು ಉಪಸ್ಥಿತರಿದ್ದರು. KS Narayanaswamy, ENEWS TV, Chikkaballapur. Chintamani ನಗರದ ಆಜಾದ್ ಚೌಕದಲ್ಲಿ ಫೆಬ್ರವರಿ 9ರಂದು ರಾತ್ರಿ ಚಿನ್ನದ ಅಂಗಡಿಯೊಂದರ ಬಾಗಿಲಿನ ಬೀಗಗಳನ್ನು ಮುರಿದು ಒಳನುಗ್ಗಿ ಕಳ್ಳತನ ಮಾಡಿದ್ದ ಆರೋಪಿಯನ್ನು ಪೊಲೀಸರು 10 ದಿನಗಳಲ್ಲಿ ಪತ್ತೆ ಮಾಡಿ ಬಂಧಿಸಿದ್ದಾರೆ. ಚಿಂತಾಮಣಿ ನಗರದ 25ನೇ ವಾರ್ಡ್ನ ಎನ್ಎನ್ಟಿ ರಸ್ತೆಯ ಕೂಲಿ ಕೆಲಸ ಮಾಡುವ ಅರವಿಂದ ಕುಮಾರ್ ಬಂಧಿತ ಆರೋಪಿ. ಆರೋಪಿಯಿಂದ 45,200 ರು ಬೆಲೆ ಬಾಳುವ ಬೆಳ್ಳಿಯ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಮಾಲು ಸಮೇತ ಆರೋಪಿಯನ್ನು ಪತ್ತೆ ಮಾಡುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಕಳ್ಳರು ಅಂಗಡಿಯ ಬೀಗ ಮುರಿದು ಬಾಗಿಲಿನ ಶಟರ್ ಮೀಟಿ ಒಳಕ್ಕೆ ಹೋಗಿ ಸುಮಾರು 45,200 ರು ಬೆಲೆಯ ಬೆಳ್ಳಿಯ ಆಭರಣಗಳು ಕಳ್ಳತನ ಮಾಡಿದ್ದಾರೆ. ಲಾಕರ್ ತೆಗೆಯಲು ಸಾಧ್ಯವಾಗಿಲ್ಲದ ಕಾರಣ ಹೆಚ್ಚಿನ ಆಭರಣಗಳು ಕಳ್ಳತನವಾಗಿಲ್ಲ ಎಂದು ಜ್ಯುವೆಲರಿ ಮಾಲೀಕ ಶಿವಕುಮಾರ್ ನಗರ ಠಾಣೆಗೆ ದೂರು ನೀಡಿದ್ದರು. ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಮಾರ್ಗದರ್ಶನದಲ್ಲಿ ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ವಿಜಯಕುಮಾರ್ ನೇತೃತ್ವದಲ್ಲಿ ತನಿಖೆಯನ್ನು ಕೈಗೊಂಡು ಪತ್ತೆ ಕಾರ್ಯಕ್ಕೆ ಸಿಬ್ಬಂದಿಯವರನ್ನೊಳಗೊಂಡ ವಿಶೇಷ ತಂಡವನ್ನು ರಚನೆ ಮಾಡಲಾಗಿತ್ತು. ಪತ್ತೆ ತಂಡದವರು ಆರೋಪಿಗಳ ಬಗ್ಗೆ ಸ್ಥಳೀಯ ಸಿಸಿ ಕ್ಯಾಮೆರಾಗಳು ಹಾಗೂ ವಿವಿಧ ಆಯಾಮಗಳಲ್ಲಿ ಮಾಹಿತಿಯನ್ನ ಸಂಗ್ರಹಿಸಿದ್ರು. ಚಿನ್ನದ ಅಂಗಡಿಯ ಒಳನುಗ್ಗಿದ್ರು ಹೆಚ್ಚಿನ ಕಳ್ಳತನ ಆಗದಿರುವುದು ಸ್ಥಳೀಯರ ಕೆಲಸ ಎಂಬ ತೀರ್ಮಾನಕ್ಕೆ ಬಂದ ನಂತರ ವೈಜ್ಞಾನಿಕವಾಗಿ ವಿಶ್ಲೇಷಣೆ ಮಾಡಿ ಆರೋಪಿಯನ್ನು ಗುರುವಾರ ಬಂಧಿಸಿದ್ದಾರೆ. ಪತ್ತೆದಾರಿ ತಂಡದಲ್ಲಿ ಪಿಎಸ್ಐ ಪ್ರಕಾಶ್, ಸಿಬ್ಬಂದಿ ಮಂಜುನಾಥ, ವೆಂಕಟ್, ವಿಶ್ವನಾಥ, ಎಸ್ಎನ್ ಶ್ರೀನಿವಾಸಮೂರ್ತಿ, ಲೋಕೇಶ್, ಗಿರೀಶ್ ಪಾಲ್ಗೊಂಡಿದ್ದರು. ಬಿದೇವಪ್ಪ, ENEWS TV, ಚಿಂತಾಮಣಿ.
ಇತ್ತೀಚೆಗೆ ಅಪಘಾತದಲ್ಲಿ ದೇವನಾಯಕನಹಳ್ಳಿ ಯುವಕ ಗಗನ್ ಮೃತಪಟ್ಟ ಹಿನ್ನೆಲೆಯಲ್ಲಿ ಮಾಜಿ ಶಾಸಕ ಎಲ್ಎನ್ ನಾರಾಯಣಸ್ವಾಮಿ ಗ್ರಾಮಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಆರ್ಥಿಕ ನೆರವು ನೀಡಿದರು.
ನಾವು ಇರ್ತೀರಿ, ಒಂದು ಅಲ್ಪ ಒಂದು ನಿಮ್ಗೆ ಸಾಂತ್ವನ ಹೇಳಿ ಒಂದು ಕುಮಾರಣ್ಣ ಕಡೆಯಿಂದ.
ದೇವನಹಳ್ಳಿ ತಾಲೂಕಿನ ದೇವನಾಯಕನಹಳ್ಳಿ ಗ್ರಾಮದ ಸಾವನ್ನಪ್ಪಿದ ಗಗನ್ ಪೋಷಕರಿಗೆ ಧೈರ್ಯ ತುಂಬುವ ಕೆಲಸವನ್ನು ಮಾಜಿ ಶಾಸಕ ಎಲ್ಎನ್ ನಾರಾಯಣಸ್ವಾಮಿ, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ಕೆವಿ ಮಂಜುನಾಥ್ ಹಾಗೂ ಮುಖಂಡರು ಮಾಡಿದರು.
ನೋಡ್ಕೊಂಡು ಏನು ಓದ್ತಾ ಇದೆಯಪ್ಪ? ಕಂಪ್ಲೀಟ್ ಆಗಿದೆಯಾ? ಕೆಲ್ಸಕ್ಕೆ ಹೋಗ್ತಾ ಇದೆಯಾ?
ಇಲ್ಲ ಸರ್.
ಕಳ್ಸಲ್ಲ ಕೆಲ್ಸಕ್ಕ?
ಇತ್ತೀಚೆಗಷ್ಟೇ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ದೂರವಾಣಿ ಕರೆ ಮಾಡಿ ಪೋಷಕರಿಗೆ ಸಾಂತ್ವನ ಹೇಳಿದ್ರು. ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ ಎಂದು ಧೈರ್ಯ ತುಂಬಿದ್ದರು. ಅದರಂತೆ ಮಾಜಿ ಶಾಸಕರು ಕುಟುಂಬದವರಿಗೆ ಭೇಟಿ ಮಾಡಿ ಸಾಂತ್ವನ ಹೇಳಿದರು.
ನಾವು ಇರ್ತೀರಿ, ಒಂದು ಅಲ್ಪ ಒಂದು ನಿಮ್ಗೆ ಸಾಂತ್ವನ ಹೇಳಿ ಒಂದು ಕುಮಾರಣ್ಣ ಕಡೆಯಿಂದ ನಿಮ್ಮ ಕುಟುಂಬಕ್ಕೆ ಒಂದು ಪರಿಹಾರ ಅಂತ ಮಾಡ್ತಾ ಇದ್ರಕ್ಕ ಭಗವಂತ ನಿಮ್ಗೆ ಒಳ್ಳೆ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಜೊನ್ನಹಳ್ಳಿ ಮುನಿರಾಜು, ಯುವ ಜೆಡಿಎಸ್ ಅಧ್ಯಕ್ಷರಾದ ಹೊಸಳ್ಳಿ ರವಿ, ತಾಲೂಕು ಸೊಸೈಟಿ ನಿರ್ದೇಶಕ ಎರ್ತೆಗಾನಹಳ್ಳಿ ಶಿವಣ್ಣ, ಮುಖಂಡರಾದ ಗಂಗಾಧರ್, ಕುಮಾರಸ್ವಾಮಿಯವರು, ಶಿವರಾಜ್, ಮಂಡಿಬೆಳೆ ರಾಜಣ್ಣ ಇತರರು ಇದ್ದರು. ಹೈದರ್ ಸಾಬ್, ENEWS TV, ದೇವನಹಳ್ಳಿ.
ಅಪ್ರಾಪ್ತ ವಯಸ್ಕರು ಕಾನೂನು ಬಾಹಿರ ವಿಷಯಗಳಿಗೆ ಹಾಗೂ ಕಾನೂನು ವಿರುದ್ಧ ಚಟುವಟಿಕೆಗಳಿಂದ ಆದಷ್ಟು ದೂರವಿರಿ ಎಂದು ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶರಾದ ಟಿಪಿ ರಾಮಲಿಂಗೇಗೌಡ ಅವರು ತಿಳಿಸಿದರು.
ಮಗ ಹೆಣ್ಣು ಮಗ ಅಂತ ಭೇದ ಭಾವ ಎಣಿಸ್ದಿರ ಗಂಡು ಮಕ್ಕಳ ಸರಿಸಮಾನವಾಗಿ ಬಿಡಿ ಎನ್ನುವ ಕೂಗು, ದೊಡ್ಡ ಕೂಗು ಅವರು ಹಾಕ್ತಾರೆ. ಆದ್ರೆ ಹಿಂದೆ.
ಮಂಚೇನಹಳ್ಳಿ ಪಟ್ಟಣದ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಆಯೋಜಿಸಿದ ವಿಶ್ವ ಸಾಮಾಜಿಕ ನ್ಯಾಯ ದಿನಾಚರಣೆ ಮತ್ತು ಬಾಲ್ಯ ವಿವಾಹ ಮತ್ತು ಬಾಲಕಾರ್ಮಿಕರ ನಿರ್ಮೂಲನಾ ಅಭಿಯಾನ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪ್ರಧಾನ ಸತ್ರ ನ್ಯಾಯಾಧೀಶ ಟಿಪಿ ರಾಮಲಿಂಗೇಗೌಡ ಪಾಲ್ಗೊಂಡು ಮಾತನಾಡಿ, ಕಾನೂನು ವಿರುದ್ಧ ಚಟುವಟಿಕೆಗಳು ಮಾಡಿ ಕಾನೂನಿಗೆ ಗುರಿಯಾಗಬೇಡಿ. ಈಗಿನ ಅಪ್ರಾಪ್ತ ವಯಸ್ಕರಿಗೆ ಮನಸ್ಸು ಚಂಚಲ ಆಗುವುದು ಸಹಜ. ಆದರೆ ತಮ್ಮ ತಮ್ಮ ಮನಸ್ಸನ್ನ ಹತೋಟಿಯಲ್ಲಿಟ್ಟುಕೊಂಡು ವಿದ್ಯಾಭ್ಯಾಸದ ಕಡೆಗೆ ಮಾತ್ರ ಹೆಚ್ಚು ಒತ್ತು ನೀಡಬೇಕಾಗಿರುವುದು ವಿದ್ಯಾರ್ಥಿಗಳ ಕರ್ತವ್ಯ ಎಂದರು.
ವಿಚಾರ ಏನಾಗ್ತಾ ಇದೆ ಇವತ್ತು, ಹದಿಹರೆಯಕ್ಕೆ ಬಂದಂಥ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ದೇನೆ, ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡೋ ಕಡೆ ಗಮನ ಕೊಡ್ದೇನೆ, ಜೀವನದಲ್ಲಿ ಒಂದು ಶಿಕ್ಷಣವನ್ನು ಪಡೆದು ಒಂದು ಉದ್ಯೋಗವನ್ನು ಗಳಿಸಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಕೆ ಯೋಗ್ಯತೆಯನ್ನು ಬೆಳೆಸ್ಕೋದೆ ಇರುವಂಥ ಸಂದರ್ಭಗಳಲ್ಲಿ ಈ ಪ್ರಲೋಭನೆಗಳಿಗೆ ಒಳಗಾಗಿ ಓಡಿ ಹೋಗಿ ಮದುವೆ ಆಗುವಂಥದ್ದು ಇಂಥದ್ದೆಲ್ಲ ಮಾಡ್ತಾ ಇದ್ದೀರ. ಮಕ್ಕಳ ಕಾಲ ಮೇಲೆ ನಿಂತ್ಕೊಂಡು ಒಂದು ಉದ್ಯೋಗ ಗಳಿಸ್ಕೊಂಡು ಸಂಪಾದನೆ ಮಾಡಿ ನಿಮ್ಮ ವೈಭವ ಯುತವಾದ ಒಂದು ಜೀವನವನ್ನು ನಡೆಸಲಿಕ್ಕೆ ಮುಂದೆ ಬಹಳಷ್ಟು ಕಾಲಾವಕಾಶಗಳಿದೆ.
ಈ ಸಂದರ್ಭದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿಲ್ಪಾ ಬಿ, ಹಿರಿಯ ಶ್ರೇಣಿ ನ್ಯಾಯಾಧೀಶರಾದ ಗೀತಾ ಕುಂಬಾರ್ ಕೆಬಿ, ಹೆಚ್ಚುವರಿ ನ್ಯಾಯಾಧೀಶರಾದ ಪುಷ್ಪಾಡಿ, ಸರ್ಕಾರಿ ಸಹಾಯಕ ಮಹಮ್ಮದ್ ಅಲಿ, ತಹಸೀಲ್ದಾರ್ ಪೂರ್ಣಿಮಾ, ಇಒ ಜಿಕೆ ಹೊನ್ನಯ್ಯ, ಶಿಕ್ಷಣಾಧಿಕಾರಿ ಗಂಗರೆಡ್ಡಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ರವಿ ಇನ್ನಿತರರು ಇದ್ದರು. Poshettihalli Chetan PV, E news TV, Manchenahalli.
ಕವಿ ಸರ್ವಜ್ಞ 17ನೇ ಶತಮಾನದಲ್ಲಿ ಒಬ್ಬ ದಾರ್ಶನಿಕ ವ್ಯಕ್ತಿಯಾಗಿದ್ದು, ಒಂದು ಜಾತಿ, ಮತ, ಧರ್ಮಕ್ಕೆ ಸೀಮಿತವಾಗದೆ ಸರ್ವಧರ್ಮಗಳ ಸಮಾನ ವ್ಯಕ್ತಿಯಾಗಿ ತನ್ನ ವಚನಗಳ ಮೂಲಕ ಈ ಸಮಾಜಕ್ಕೆ, ಮಾನವ ಕುಲಕ್ಕೆ ಸಾಕಷ್ಟು ವಿಚಾರಧಾರೆಗಳನ್ನು ಎರೆದ ಮಹಾನ್ ವ್ಯಕ್ತಿ ಎಂದು ಅಪರ ಶಿರಸ್ತೇದಾರ್ ರವೀಶ್ ತಿಳಿಸಿದರು.
ವಿದ್ಯಾರ್ಥಿಗಳು ಅವರು ಬಂದು ಇಲ್ಲಿ.
ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ಚಿಂತಾಮಣಿ ತಾಲೂಕು ಕುಂಬಾರರ ಸಂಘದ ವತಿಯಿಂದ ಚಿಂತಾಮಣಿ ನಗರದ ತಾಲೂಕು ಕಚೇರಿಯಲ್ಲಿ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮವನ್ನು ಸರ್ವಜ್ಞರವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಆಚರಣೆ ಮಾಡಲಾಯಿತು. ತಾಲೂಕು ಕಚೇರಿಯ ಅಪರ ಶಿರಸ್ತಿದಾರ್ ರವೀಶ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿ, ದೇಶ ಅಲ್ಲದೆ ಪ್ರಪಂಚದಲ್ಲಿ ಪ್ರಸಿದ್ಧಿ ಪಡೆದ ವಚನಕಾರ ಸರ್ವಜ್ಞ. ಜ್ಞಾನವನ್ನು ಬಚ್ಚಿಡಲು ಯಾರಿಂದಲೂ ಸಾಧ್ಯವಿಲ್ಲ. ನೀರು, ಅಗ್ನಿ, ಭೂಮಿ ಯಾವ ಜಾತಿಗೂ ಮೀಸಲಿಲ್ಲದೆ ಎಲ್ಲರಿಗೂ ಸಮಾನತೆಯಾಗಿದೆ. ಅದರಂತೆ ಕವಿ ಸರ್ವಜ್ಞ ಕೂಡ ಎಲ್ಲ ಜನಾಂಗಕ್ಕೆ ಸೇರಿದವರಾಗಿದ್ದು, ಅವರ ತತ್ವ, ಸಿದ್ಧಾಂತ, ಆದರ್ಶ ಗುಣಗಳನ್ನು ಇಂದಿನ ಯುವ ಜನತೆ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕು ಎಂದರು.
ಎಲ್ಲ ಅಧಿಕಾರಿ ವರ್ಗದವರೇ, ತಾಲೂಕು ಅಧ್ಯಕ್ಷರೇ ಹಾಗೂ ಎಲ್ಲ ಹೆಚ್ಚಿನ ಹಿರಿಯರೇ ಹಾಗೂ ಕಿರಿಯರೇ, ಇವತ್ತು ರಾಷ್ಟ್ರೀಯ ಹಬ್ಬಗಳ ಸಮಿತಿಯಿಂದ ಒಂದು ಸರ್ವಜ್ಞ ಜಯಂತಿನ ಮಾಡ್ತಾ ಇದ್ದೀವಿ. ಸೊ ಸುಮಾರು ನನಗೆ ತಿಳಿದ ಮಟ್ಟಿಗೆ 16-17ನೇ ಶತಮಾನದಲ್ಲಿ ಸರ್ವಜ್ಞ ಸಮಾಜದ ಅಂಕುಡೊಂಕುಗಳನ್ನು ಯಾವ ರೀತಿ ತಿದ್ದೋದಕ್ಕೆ ಅವನ ಆ ಸಮಯದಲ್ಲಿ ತ್ರಿಪದಿ ಕವಿ ಅಂತ ಕರೀತಾರೆ. ಅವ್ರು ಹೇಳ್ದಂಗೆ ಬ್ರಹ್ಮ, ಅವರು ತ್ರಿಪದಿ ಬ್ರಹ್ಮನೇ ಹೌದು, ಬ್ರಹ್ಮನು ಹೌದು. ಯಾಕೆಂದರೆ ಸಮಾಜದ ಅಂಕು ಡೊಂಕು, ಅಲ್ಲಿರ್ತಕ್ಕಂಥ ರೀತಿ ನೀತಿ.
ಕಾರ್ಯಕ್ರಮದಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದ ಕುಂಬಾರ ಸಮುದಾಯದ ವಿದ್ಯಾರ್ಥಿಗಳನ್ನು ಆತ್ಮೀಯವಾಗಿ ಸನ್ಮಾನಿಸಿ ಸಂಘದಿಂದ ಪ್ರೋತ್ಸಾಹ ಧನವನ್ನು ವಿತರಣೆ ಮಾಡಲಾಯಿತು ಹಾಗೂ ಸಮುದಾಯದ ಹಿರಿಯರನ್ನ ಗೌರವಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದನೆಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಶಿರಸ್ತಿದಾರ್ ಶೋಭಾ, ಬಿಇಒ ಉಮಾದೇವಿ, ಪೌರಾಯುಕ್ತ ಚಲಪತಿ, ಸಮಾಜ ಕಲ್ಯಾಣ ಇಲಾಖೆಯ ಶ್ರೀನಿವಾಸ ನಾಯ್ಕ್, ಕರವೇ ಅಂಬರೀಶ್, ಚಿಂತಾಮಣಿ ತಾಲೂಕು ಕುಂಬಾರರ ಸಂಘದ ಅಧ್ಯಕ್ಷ ವೆಂಕಟಾಚಲಪತಿ, ಕುಂಬಾರ ಸಮುದಾಯದ ಮುಖಂಡರಾದ ರೆಡ್ಡಪ್ಪ ಮತ್ತಿತರರು ಉಪಸ್ಥಿತರಿದ್ದರು. B Devappa, ENewsTV, Chintamani.
ಇದೀಗ ವಿರಾಮ. ವಿರಾಮದ ನಂತರ ENewsTV ಮುಂದುವರಿಯುತ್ತದೆ.
ಕಷ್ಟಪಟ್ಟು ಹಣ ಕೂಡ್ಸಿ ಒಡವೆ ಮಾಡ್ಸಿರ್ತೀರಿ. ಮಕ್ಕಳ ಉನ್ನತಾಭ್ಯಾಸಕ್ಕೋ, ಅವ್ರ ಮದ್ವೆಗೋ ಅಥವಾ ಯಾವ್ದಾದ್ರೂ ಆರೋಗ್ಯ ಸಮಸ್ಯೆ ಬಂದಾಗ ಹಣ ಬೇಕಾಗತ್ತೆ. ಆ ಚಿನ್ನವನ್ನ ಮಾರೋಕೆ ಅಂತ ಹೋದಾಗ ಬೇಕಾಬಿಟ್ಟಿ ಬೆಲೆ ಕೇಳ್ತಾರೆ ಅನ್ನೋ ಚಿಂತೆಲಿದ್ದೀರಾ? ಇನ್ಮುಂದೆ ಆ ಚಿಂತೆ ಮಾಡೋ ಪ್ರಮೇಯನೇ ಇಲ್ಲ. ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ. ತಾವು ಅಡ ಇಟ್ಟಿರೋ ಚಿನ್ನವನ್ನ ತಕ್ಷಣ ಬಿಡಿಸಿ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ಕೂಡಲೇ ಬಾಕಿ ಹಣವನ್ನ ನಿಮ್ ಕೈಗ್ ಕೊಡ್ತಾರೆ. ನಿಮ್ಮ ಕನಸಿನ ಸಾಕಾರಕ್ಕೆ ಜೊತೆ ಆಗ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನನ್ನ ಕನಸು ಡಾಕ್ಟರ್ ಆಗೋದು.
ಡಾಕ್ಟರ್ ಆಗೋದು ನನ್ನ ಕನಸು.
ಮಗಳು ಡಾಕ್ಟರ್ ಆಗಲಿ ಅನ್ನೋದು ನನ್ನ ಕನಸು.
ಕನಸು ಎಲ್ಲರಿಗೂ ಇರುತ್ತದೆ.
ನನ್ನ ಮಗನು ಡಾಕ್ಟರ್ ಆಗ್ಬೋದೇನ್ರಿ?
ನನ್ನ ಕನಸು ಡಾಕ್ಟರ್ ಆಗೋದು.
ಕನಸು ಎಲ್ಲರ ಹಕ್ಕು. ಆದರೆ ಕನಸು ನನಸಾಗಲು ಬೇಕು ನಂಬಿಕೆ, ಛಲ ಮತ್ತು ಪರಿಶ್ರಮ. ಪರಿಶ್ರಮ NEET academy.
Leo Club of Kirana ವತಿಯಿಂದ ರೇಷ್ಮೆ ನಗರಿ ಶಿಡ್ಲಘಟ್ಟದಲ್ಲಿ ಬೃಹತ್ ಉದ್ಯೋಗ ಮೇಳ. ಸಾಮಾನ್ಯ ಮತ್ತು ತಾಂತ್ರಿಕ ಉದ್ಯೋಗಾವಕಾಶಗಳನ್ನು ಸಂಪರ್ಕಿಸಲು ಸತತ ಮೂರನೇ ಪ್ರಯತ್ನ. ಹೊಸಬರಿಗೆ ಮತ್ತು ಅನುಭವಿಗಳಿಗೆ 2000ಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳನ್ನು ಕಲ್ಪಿಸಲು 50ಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಭಾಗವಹಿಸಲಿವೆ. ವಿದ್ಯಾವಂತ ನಿರುದ್ಯೋಗಿಗಳು ಈ ಬೃಹತ್ ಸದಾವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಲು ವಿನಂತಿ. ದಿನಾಂಕ 21 ಶನಿವಾರ 2026, ಸಮಯ ಬೆಳಗ್ಗೆ 9 ಗಂಟೆಯಿಂದ. ಸ್ಥಳ ಶ್ರೀ ವಾಸವಿ ವಿದ್ಯಾಸಂಸ್ಥೆ, ಸಂತೆಬೀದಿ ರಸ್ತೆ, ಶಿಡ್ಲಘಟ್ಟ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀಕಾಂತ್ ಎಸ್, ಅಧ್ಯಕ್ಷರು, ಲಿಯೋ ಕ್ಲಬ್ ಆಫ್ ಕಿರಣ, 7899997249. ಮತ್ತೊಂದು ಮೊಬೈಲ್ ಸಂಖ್ಯೆ ಲಿಯೋ ಲೋಕೇಶ್, ಕಾರ್ಯದರ್ಶಿ, ಲಿಯೋ ಕ್ಲಬ್ ಆಫ್ ಕಿರಣ, 8431775911.
ವಿರಾಮದ ನಂತರ ENews ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ವರ್ಷ ಆಗೈತೆ ಇದು ಕಾಲೋನಿ, ಇದು ಲೇಔಟ್ ಮಾಡಿ ನಾನು 35 ವರ್ಷದಿಂದ ಒಂದು ರೋಡ್ ಇಲ್ಲ, ಒಂದು ಚರಂಡಿ.
ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ರಸ್ತೆಯಲ್ಲಿರುವ ಕುದ್ದೂಸ್ ಬಡಾವಣೆಯಲ್ಲಿ ರಸ್ತೆಗಳ ಮತ್ತು ಸ್ವಚ್ಛತೆಯ ಕುರಿತು ಮುಖಂಡ ಅಬ್ದುಲ್ ಕುದ್ದೂಸ್ ಪಾಷಾ ಮಾತನಾಡಿ, ಒಂದೆರಡು ವರ್ಷಗಳಲ್ಲ, ಬರೋಬ್ಬರಿ 34 ವರ್ಷಗಳಿಂದ ಕುದ್ದೂಸ್ ಲೇಔಟ್ ಅಭಿವೃದ್ಧಿ ಕಾಣದೆ ರಸ್ತೆಗಳು ಡಾಂಬರೀಕರಣವಾಗದೆ ಹದಗೆಟ್ಟಿದ್ರು ರಸ್ತೆ ಅಭಿವೃದ್ಧಿಗೆ ಮಾತ್ರ ಯಾರೊಬ್ಬರೂ ಮುಂದಾಗುತ್ತಿಲ್ಲ ಎಂದು ಸ್ಥಳೀಯ ಮುಖಂಡ ಅಬ್ದುಲ್ ಕುದ್ದೂಸ್ ಪಾಷಾ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಸ್ಥಳೀಯರು ಉಪಸ್ಥಿತರಿದ್ದರು.
ಕೊನೆಯದಾಗಿ ಮತ್ತೊಮ್ಮೆ ಹೆಡ್ಲೈನ್ಸ್.
ಬಡವರ ಸ್ವತ್ತು ತೆರವು ಮಾಡುವ ಮುನ್ನ ತಾಕತ್ತಿದ್ದರೆ ಸೋಲಾರ್ ಸಿಮೆಂಟ್ ಫ್ಯಾಕ್ಟರಿಯಲ್ಲಿನ ಒತ್ತುವರಿ ತೆರವುಗೊಳಿಸಿ. ತೆರವು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದ ಅಧಿಕಾರಿಗಳಿಗೆ ಕೆಂಪರಾಜು ಸವಾಲ್. ಕೆಬಿ ಪಿಳ್ಳಪ್ಪನವರ ದೂರದೃಷ್ಟಿ ಇಂದು ಹೆಮ್ಮರವಾಗಿ ಬೆಳೆದು ಸಾವಿರಾರು ಮಕ್ಕಳಿಗೆ ದಾರಿದೀಪವಾಗಿದೆ. ಕೆಪಿ ಬಚ್ಚೇಗೌಡ. ಪಿಇಒ ಕಚೇರಿ ಸಿಬ್ಬಂದಿ ಹತ್ಯೆ ಅಂತ್ಯಕ್ರಿಯೆ ಮಾಡುವ ವೇಳೆ ಸಿಕ್ಕಿಬಿದ್ದ ಸ್ವಂತ ತಂಗಿ ದತ್ತುಪುತ್ರ. ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ಬೆಚ್ಚಿ ಬೀಳಿಸುವ ಘಟನೆ. ಸರ್ವಧರ್ಮದ ಜನಾಂಗದ ಶಾಂತಿಯ ತೋಟ ಪಾಲನಹಳ್ಳಿ ಮಠ. ಶಿವಗಂಗೋತ್ರಿ ಪ್ರಶಸ್ತಿ ಮತ್ತಷ್ಟು ಜವಾಬ್ದಾರಿಯನ್ನು ಹೆಚ್ಚಿಸಿದೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ.
ದಿನನಿತ್ಯದ ಸುದ್ದಿ ಸ್ವಾರಸ್ಯಕ್ಕಾಗಿ ತಪ್ಪದೆ ವೀಕ್ಷಿಸಿ ENews TV.